ನಾನು ಲೈಫಲ್ಲಿ ಒಂದು 6 to 7 times ಡೆತ್ನ ಹತ್ರದಲ್ಲಿ ನೋಡಿದ್ದೀನಿ. There is no tomorrow. ಇವಾಗ ನಾನು ಆಸ್ತಿ ಮಾಡಿದ್ದೀನಿ, ಎಲ್ಲರೂ ಆಸ್ತಿ ಮಾಡಿದ್ದಾರೆ. Can they guarantee the tomorrow they'll be there? Celebrate today. ಅಂದ್ರೆ I'm not saying go and booze, go and drink ಅಂತೆಲ್ಲ ನಾನು ಹೇಳ್ತಾ ಇಲ್ಲ. <laughs> ಗೋನ್ ಸ್ಮೋಕ್ ಅದೆಲ್ಲ ನಾನು ಡೋಂಟ್, ಅದೆಲ್ಲ ನಾನು ಹೇಳ್ತಾ ಇರೋದು. Whatever you feel good, do it which.
ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಇತ್ತೀಚಿನ ಅತಿ ದೊಡ್ಡ ಅನಿರೀಕ್ಷಿತ ಸುದ್ದಿ ಅಂದ್ರೆ ಅದು cj Roy ಅವರಿಗೆ ಸಂಬಂಧಪಟ್ಟ ಹಾಗೆ. ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಈ ಮನುಷ್ಯ ಹೀಗೆ ಮಾಡ್ಕೊಳ್ಬಹುದು ಅಂತ ಹೇಳಿ. ಅವರ ಸೋಷಿಯಲ್ ಮೀಡಿಯಾವನ್ನ ಫಾಲೋ ಮಾಡುವಂಥವರಿಗಂತೂ ದೊಡ್ಡ ಮಟ್ಟಿಗೆ ಶಾಕಿಂಗ್ ಸುದ್ದಿ. ಯಾಕಂದ್ರೆ ಮೊನ್ನೆ ಮೊನ್ನೆವರೆಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಆಕ್ಟಿವ್ ಆಗಿದ್ದಂಥವ್ರು, ತುಂಬಾನೇ ಉತ್ಸಾಹ ಭರಿತವಾಗಿ ಮಾತಾಡ್ತಾ ಇದ್ದಂಥವ್ರು ಈ ವ್ಯಕ್ತಿ ಹೀಗೆ ಮಾಡ್ಕೊಂಡ್ರು ಅಂದ್ರೆ ನಾವು ನಂಬೋದು ಹೇಗೆ ಎನ್ನುವ ರೀತಿಯಲ್ಲಿ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಬಂಧುಗಳೇ, cj Roy ಬಹುತೇಕ ಎಲ್ಲ ವರ್ಗದವರಿಗೂ ಕೂಡ ರೀಚ್ ಆದಂತ ವ್ಯಕ್ತಿ. ಒಂದು ಕಾನ್ಫಿಡೆಂಟ್ ಗ್ರೂಪ್ನ ಮೂಲಕ ಒಂದು ವರ್ಗವನ್ನ ರೀಚ್ ಆದ್ರೆ, ಅಂದ್ರೆ ತಮ್ಮ ಬಿಸ್ನೆಸ್ನ ಮೂಲಕ ಒಂದು ವರ್ಗವನ್ನ ರೀಚ್ ಆದ್ರೆ, ಇನ್ನು ಟಿವಿ ಆಡ್ಗಳಲ್ಲಿ ಕಾಣಿಸ್ಕೊಳ್ತಾ ಇದ್ರು, ರಿಯಾಲಿಟಿ ಶೋಗಳಿಗೆ ಸ್ಪಾನ್ಸರ್ ಮಾಡ್ತಾ ಇದ್ರು, ಸಾಕಷ್ಟು ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡಿದಂತ ಕಾರಣಕ್ಕಾಗಿ ಸಿನಿಮಾ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಳ್ತಾ ಇದ್ರು. ಹೀಗಾಗಿ ಆ ಮೂಲಕವೂ ಕೂಡ ಒಂದು ರೀತಿಯಲ್ಲಿ ಮನೆ ಮನೆಗೆ ತಲುಪಿದಂತಹ ವ್ಯಕ್ತಿ. ಈಗಿನ ಜೆನ್ಜಿ ಸಮುದಾಯ ಅಂತ ಏನ್ ಕರಿತೀವಿ, ಯುವ ಜನತೆ, ಅವರಿಗೆ ಸೋಷಿಯಲ್ ಮೀಡಿಯಾ ಮೂಲಕವೂ ಕೂಡ ಇವರು ಟಚ್ ನಲ್ಲಿ ಇದ್ರು. 1 ಮಿಲಿಯನ್ಗೂ ಅಧಿಕ ಫಾಲೋವರ್ಸ್ ಅನ್ನ ಹೊಂದಿದ್ದಂತಹ ವ್ಯಕ್ತಿ cj Roy. ತುಂಬಾನೇ ಕಲರ್ಫುಲ್ ವ್ಯಕ್ತಿತ್ವ, ವಿಲಾಸಿ ಬದುಕನ್ನ ಇವ್ರು ನಡೆಸ್ತಾ ಇದ್ರು. ಹಾಗೆ ಜನರ ತಲೆಯಲ್ಲಿ ಓಡ್ತಿರುವಂತ ಒಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ಜನ ದುಡ್ಡಿಲ್ಲ ಎನ್ನುವ ಕಾರಣಕ್ಕಾಗಿ, ಬೇಕಾದಷ್ಟು ಸಾಲ ಮಾಡ್ಕೊಂಡಿದ್ದೀವಿ ಎನ್ನುವ ಕಾರಣಕ್ಕಾಗಿ ತಮ್ಮ ಪ್ರಾಣವನ್ನ ಕಳ್ಕೊಳ್ಳೋದು ಸರ್ವೇ ಸಾಮಾನ್ಯ, ಅದು ಸಹಜ ಕೂಡ. ಆದ್ರೆ ಈ ವ್ಯಕ್ತಿಗೆ ಏನಾಗಿತ್ತು ಅನ್ನೋದೇ ಜನರ ತಲೆಯಲ್ಲಿ ಓಡ್ತಿರುವಂತ ಪ್ರಶ್ನೆ. ಯಾಕಂದ್ರೆ ಅವರೇ ಹೇಳ್ಕೊಂಡಿರುವ ಹಾಗೆ 1 ರೂಪಾಯಿ ಕೂಡ ಸಾಲ ಇರಲಿಲ್ಲ ಈ ಮನುಷ್ಯನಿಗೆ. ಬಿಸ್ನೆಸ್ ಕೂಡ ಬಹಳ ಚೆನ್ನಾಗಿ ನಡೀತಾ ಇತ್ತು. ವಯಸ್ಸು ಬರೀ ಇನ್ನು 57 ವರ್ಷ, ಅದೇನು ಭಾರಿ ದೊಡ್ಡ ವಯಸ್ಸು ಅಥವಾ ಮಹಾನ್ ವಯಸ್ಸು ಅಂತ ನಾವು ಹೇಳೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. 8,400 ಕೋಟಿ ರೂಪಾಯಿಯ ಒಡೆಯ, ದೊಡ್ಡದಾಗಿರುವಂತಹ ಸಾಮ್ರಾಜ್ಯವನ್ನ ಕೊಟ್ಟಿದ್ರು. 1,000 ಎಕರೆ ಭೂಮಿಯ ಒಡೆಯ ಕೂಡ ಹೌದು, ಅಥವಾ ಅಷ್ಟು ಜಮೀನು ಇವರ ಹೆಸರಲ್ಲಿ ಇತ್ತು. ಹೀಗೆಲ್ಲ ಇರುವಾಗ ಈ ವ್ಯಕ್ತಿಗೆ ಹೀಗಾಯ್ತು ಅಂದಾಗ ಸಹಜವಾಗಿ ಜನರಿಗೆ ಕುತೂಹಲ, ಪ್ರಶ್ನೆ ಎಲ್ಲವೂ ಕೂಡ ತಲೆಯಲ್ಲಿ ಓಡೋದಕ್ಕೆ ಶುರುವಾಗಿದೆ. ನನಗೆ ಈ ಸಂದರ್ಭದಲ್ಲಿ ಒಂದು ಮಾತು ನೆನಪಾಗುತ್ತೆ. ಹಿರಿಯರೊಬ್ರು ಹೇಳ್ತಾ ಇದ್ರು, ಅಂದ್ರೆ ನೀವು ಎಷ್ಟೇ ದುಡಿಮೆ ಮಾಡಿ, ಶ್ರೀಮಂತಿಕೆ ಇರಲಿ, ಏನೇ ಇರಲಿ, ಅದಕ್ಕೂ ಮಿಗಿಲಾಗಿ ಮನುಷ್ಯ ಇನ್ನೇನೋ ಬಯಸ್ತಾ ಇರ್ತಾನೆ, ಅದು ನೆಮ್ಮದಿ ಎನ್ನುವಂತಹ ರೀತಿಯಲ್ಲಿ. ಹಾಗೆ ಇನ್ನೊಂದು ಮಾತನ್ನು ಕೂಡ ಹೇಳ್ತಾ ಇದ್ರು, ಈ ಅಂಗಡಿಗಳಲ್ಲಿ ಏನಾದ್ರೂ ನೆಮ್ಮದಿ ಸಿಗುವ ರೀತಿಯಲ್ಲಿ ಇದ್ದಿದ್ರೆ ಈ ಜಗತ್ತಿನಲ್ಲಿ ಅತಿ ಹೆಚ್ಚು ಸೇಲ್ ಆಗುವಂತ ಪ್ರಾಡಕ್ಟ್ ನೆಮ್ಮದಿ ಆಗ್ಬಿಡ್ತಾ ಇತ್ತು ಅಂತ ಹೇಳಿ. ಯಾಕಂದ್ರೆ ಎಷ್ಟೋ ಜನ ದುಡಿಮೆ ಮಾಡ್ತಿರ್ತಾರೆ, ದೊಡ್ಡ ಸಾಮ್ರಾಜ್ಯವನ್ನ ಕಟ್ಟಿರ್ತಾರೆ, ಶ್ರೀಮಂತಿಕೆ ಇರುತ್ತೆ, ನಮಗೆ ಹೊರಗಡೆಯಿಂದ ನೋಡುವಂಥವರಿಗೆ ಕಲರ್ಫುಲ್ ಬದುಕು ಅಂತ ಅನಿಸ್ತಾ ಇರುತ್ತೆ. ಈ ಬದುಕಿದ್ರೆ ಈ ಮನುಷ್ಯನ ರೀತಿಯಲ್ಲಿ ಬದುಕಬೇಕು ಅಂತ ಅನಿಸ್ತಾ ಇರುತ್ತೆ. ಆದ್ರೆ ಆ ಮನುಷ್ಯನಿಗೆ ಮಾತ್ರ ಒಂದಷ್ಟು ಸಂಕಟ, ಒಂದಷ್ಟು ನೋವು, ಅಥವಾ ಇದನ್ನು ಮೀರಿ ಇನ್ನೇನೋ ಬೇಕು ಎನ್ನುವ ರೀತಿಯಲ್ಲಿ ಮನಸ್ಥಿತಿ ಇರುತ್ತೆ ಅಂತ ಹೇಳಿ.
ಏನೋ ಗೊತ್ತಿಲ್ಲ, cj Roy ಅವರ ತಲೆಯಲ್ಲಿ ಏನು ಓಡ್ತಾ ಇತ್ತು, ಏನಾಗಿತ್ತು ಯಾರಿಗೂ ಕೂಡ ಗೊತ್ತಿಲ್ಲ. ಈಗ ಹಾಗಂತೆ ಹೀಗಂತೆ ಎನ್ನುವಂತ ಚರ್ಚೆ ನಡೀತಾ ಇದೆಯಲ್ಲ, ನೋಡ್ತಾ ಇರಿ, ಒಂದು 2-3 ದಿನಗಳಲ್ಲಿ ಇದು ಕಂಪ್ಲೀಟ್ ಆಗಿ ಬೇರೆ ರೂಪವನ್ನೇ ಪಡೆದುಕೊಂಡರೂ ಕೂಡ ಪಡಬಹುದು. cj Roy ಅವರ ವಿಚಾರದಲ್ಲಿ ಪಾಸಿಟಿವ್ ಸುದ್ದಿಯೂ ಬರಬಹುದು ಅಥವಾ ನೆಗೆಟಿವ್ ವಿಚಾರವೂ ಕೂಡ ಬರಬಹುದು, ಏನೂ ಗೊತ್ತಿಲ್ಲ. ಈ ಹಂತದಲ್ಲಿ ನಾನು ನಿಮ್ಮ ಮುಂದೆ ಹೇಳೋದಕ್ಕೆ ಹೊರಟಿರುವಂತಹ ವಿಚಾರ ಅವರ ಬದುಕಿಗೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನು ಹೇಳ್ತಾ ಹೋಗ್ತೀನಿ. ಯಾಕಂದ್ರೆ ಒಂದಷ್ಟು ಜನಕ್ಕೆ ಅದು ಸ್ಫೂರ್ತಿಯನ್ನ ತುಂಬಬಹುದು. ಇನ್ನು ಮನುಷ್ಯ ಅಂದಮೇಲೆ ನೆಗೆಟಿವ್ ಪಾಸಿಟಿವ್ ಎರಡೂ ಇರುತ್ತೆ, ಒಂದಷ್ಟು ಕಾಂಟ್ರವರ್ಸಿಗಳು ಕೂಡ ಇರುತ್ತೆ. cj Roy ದೊಡ್ಡ ಎಂಪೈರ್ ಅನ್ನ ಕಟ್ಟಿದಂತ ಮನುಷ್ಯ. ಅವರು ಕಾಂಟ್ರವರ್ಸಿ ಅಂದಾಗ ನಮಗೆ ಡಿಕೆ ರವಿ ಅವರ ವಿಚಾರ ನೆನಪಾಗುತ್ತೆ. ದಿವಂಗತ ಡಿಕೆ ರವಿ. ಡಿಕೆ ರವಿ ಹಾಗೆ ಇವ್ರ ನಡುವೆ ಒಂದು ಸಂಘರ್ಷ, ಒಂದು ಜಟಾಪಟಿ ನಡೆದಿತ್ತು. ಒಂದು ಹಂತಕ್ಕೆ ಡಿಕೆ ರವಿ ಅವರು ಸವಾಲು ಹಾಕಿಬಿಟ್ಟಿದ್ರು, ನಾನು ಜನರಿಗೋಸ್ಕರ ಇದನ್ನು ಮಾಡೇ ಮಾಡ್ತೀನಿ ಎನ್ನುವ ರೀತಿಯಲ್ಲಿ. ಹಾಗಾದ್ರೆ ಡಿಕೆ ರವಿ ಅವರ ಜೊತೆಗೆ ಇವರಿಗಾದಂಥ ಸಂಘರ್ಷ ಏನು, ಅದನ್ನು ಕೂಡ ನಾನು ಕೊನೆಯದಾಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಮೊದಲಿಗೆ ಈ ಕ್ಷಣದ ಬೆಳವಣಿಗೆಯನ್ನು ಚುಟುಕಾಗಿ ಹೇಳ್ತೀನಿ, ಸಹಜ ಒಂದಷ್ಟು ಜನಕ್ಕೆ ಕುತೂಹಲ ಇರುತ್ತೆ, ಆಗಿದ್ದೇನು ಅಂತ ಗಮನಿಸ್ತಾ ಹೋಗೋಣ. ಒಂದು ವೇಳೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ cj Roy ಬೆಂಗಳೂರಿನ ಹೊರವಲಯ ಸರ್ಜಾಪುರದಲ್ಲಿ ತಮ್ಮ ಎಂಪೈರ್ ಅನ್ನ ಕಟ್ಟಿದ್ರು, ತಮ್ಮ ಬಿಸ್ನೆಸ್ ಅನ್ನ ಶುರು ಮಾಡಿದ್ದು ಕೂಡ ಸರ್ಜಾಪುರದಲ್ಲಿ. ಅಲ್ಲಿ ಅವರು ಫ್ಲಾಟ್ಗಳನ್ನ ನಿರ್ಮಾಣ ಮಾಡ್ತಾ ಇದ್ರು, ಭೂಮಿಯನ್ನ ಡೆವಲಪ್ ಮಾಡ್ತಾ ಇದ್ರು, ಜನರಿಗೆ ಮಾರಾಟ ಮಾಡ್ತಾ ಇದ್ರು, ವಿಲ್ಲಾಗಳನ್ನ ಮಾಡಿ ಮಾರಾಟ ಮಾಡ್ತಾ ಇದ್ರು, ಎಲ್ಲವೂ ಕೂಡ ಆಗ್ತಾ ಇತ್ತು. ಆದ್ರೆ ಇತ್ತೀಚೆಗೆ ನಮ್ಮ ರಾಜ್ಯದಲ್ಲಿ ಕಾಂಪಿಟೇಷನ್ ಜಾಸ್ತಿ ಆಗಿತ್ತು. ಅದರಲ್ಲೂ ಕೂಡ ವಿಶೇಷವಾಗಿ ಬೆಂಗಳೂರಲ್ಲಿ ಕಾಂಪಿಟೇಷನ್ ಜಾಸ್ತಿ ಆಗಿತ್ತು. ಅಂದ್ರೆ ಇವರ ಕಾನ್ಫಿಡೆಂಟ್ ಗ್ರೂಪ್ಗೆ ಆಪೋಸಿಟ್ ಆಗಿ ಸಾಕಷ್ಟು ಸಂಸ್ಥೆಗಳೆಲ್ಲವೂ ಕೂಡ ಬಂದಿತ್ತು. ಹೀಗಾಗಿ ನಿಧಾನಕ್ಕೆ cj Roy Kerala ಹಾಗೆ ದುಬೈ ಕಡೆಗೆ ಶಿಫ್ಟ್ ಆಗ್ತಾ ಇದ್ರು. ಇತ್ತೀಚೆಗೆ ಕೇರಳದಲ್ಲಿ ಒಂದು 60 ಪ್ರಾಜೆಕ್ಟ್ ಏನೋ ಮಾಡಿದ್ರಂತೆ, ಅಲ್ಲಿ ತುಂಬಾನೇ ಆಕ್ಟಿವ್ ಆಗ್ತಾ ಇದ್ರು cj Roy ಅವರು. ಮೂಲತಃ ಕೇರಳದವರು ಕೂಡ ಹೌದು. ಹೀಗಾಗಿ ಕೇರಳದ IT ಅಧಿಕಾರಿಗಳು, ಅವ್ರ ಕಣ್ಣಿಗೆ ಏನು ಬಿತ್ತೋ ಗೊತ್ತಿಲ್ಲ, ಕೇರಳದ IT ಅಧಿಕಾರಿಗಳು 3 ತಿಂಗಳಿಂದ ಇವರ ಬೆನ್ನ ಹಿಂದೆ ಬಿದ್ದಿದ್ರಂತೆ. ಇವರಿಗೆ ಸಂಬಂಧಪಟ್ಟಾಗ ಒಂದಷ್ಟು ಪರಿಶೀಲನೆ ಎಲ್ಲವನ್ನು ಕೂಡ ಮಾಡ್ತಾ ಇದ್ರಂತೆ. ಇವರ ಬಿಸ್ನೆಸ್ಸು, ಇವರ ಬಿಸ್ನೆಸ್ನ ಆಕ್ಟಿವಿಟೀಸು, ಫೈನಾನ್ಷಿಯಲ್ ವಿಚಾರ ಎಲ್ಲವನ್ನು ಕೂಡ ಅವರು ಪರಿಶೀಲನೆ ಮಾಡ್ತಾ ಇದ್ರಂತೆ. ಅಂತಿಮವಾಗಿ 3 ದಿನಗಳಿಂದ IT raid ಇದನ್ನು ಫಸ್ಟ್ ಟೈಮ್ ಅಲ್ಲ, 2016ರಲ್ಲೂ ಒಮ್ಮೆ ಇವರ ಮೇಲೆ IT raid ಆಗಿತ್ತು. ಆಗೆಲ್ಲವನ್ನು ಕೂಡ ಇವರು ಕ್ಲಿಯರ್ ಮಾಡ್ಕೊಂಡಿದ್ರು. ಈಗ 3 ದಿನದಿಂದ ಇವರಿಗೆ ಸಂಬಂಧಪಟ್ಟಂತ ಕಚೇರಿ, ಮನೆ, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ IT ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಾ ಇದ್ರು. ಈ ವಿಚಾರವನ್ನ ತಮ್ಮ ಸಹೋದರನ ಜೊತೆಗೂ ಕೂಡ ಹಂಚಿಕೊಂಡಿದ್ರು. ಅವರ ಸಹೋದರ ಖಾಸಗಿ ಮಾಧ್ಯಮಗಳ ಜೊತೆಗೆ ಮಾತನಾಡುವಾಗ ಆ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಅಂತಿಮವಾಗಿ ನಿನ್ನೆ ಏನಾಯ್ತು ಅಂದ್ರೆ, ಈ ಮಾಹಿತಿ ಹೇಗೆ ಗೊತ್ತಾಗ್ತಿದೆ ಅಂದ್ರೆ, ಜೋಸೆಫ್ ಅನ್ನುವಂಥವ್ರು ಕೇರಳ ಭಾಗದ MD, ಇವರ ಗ್ರೂಪ್ನ MD, ಅವರು ಇದೀಗ ದೂರನ್ನ ಕೊಟ್ಟಿದ್ದಾರೆ. ಆ ದೂರಿನ ಪ್ರತಿಯಲ್ಲಿ ಇರುವಂತ ವಿಚಾರ ಏನಾಯ್ತು ಅಂತ ಹೋಗೋದಾದ್ರೆ, ಒಳಗಡೆ ಏನಾಯ್ತು ಯಾರಿಗೂ ಕೂಡ ಗೊತ್ತಿಲ್ಲ. ಅವರ ದೂರಿನಲ್ಲಿ ಇರುವಂತ ವಿಚಾರ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. IT ಅಧಿಕಾರಿಗಳು ನಿನ್ನೆ ರೇಡ್ ಅನ್ನ ಮಾಡ್ತಿರ್ತಾರೆ. ಬೆಳಿಗ್ಗೆ 6 ಗಂಟೆಯಿಂದಲೂ ಕೂಡ ದಾಖಲೆಗಳ ಪರಿಶೀಲನೆ ಎಲ್ಲವನ್ನೂ ಕೂಡ ಮಾಡ್ತಿರ್ತಾರೆ. ನಿನ್ನೆ ಮೂರನೇ ದಿನ ಬಹುತೇಕ ಅಂತಿಮ ಘಟ್ಟಕ್ಕೆ ಬಂದಿತ್ತಂತೆ. ಕೊನೆಯದಾಗಿ ಎಲ್ಲವನ್ನೂ ಕೂಡ ಮುಗಿಸಿ cj Roy ಅವರ ಹೇಳಿಕೆಯನ್ನು ದಾಖಲಿಸಿಕೊಳ್ಳುವುದು ಮಾತ್ರ ಬಾಕಿ ಇತ್ತು. ಆ ಕಾರಣಕ್ಕಾಗಿ cj Roy ಮಧ್ಯಾಹ್ನ 3 ಗಂಟೆಯ ಸುಮಾರಿಗೆ ಅವರ ಕಚೇರಿಗೆ ಬರ್ತಾರೆ.
ಕಚೇರಿಗೆ ಬರ್ತಾ ಇದ್ದ ಹಾಗೆ 3 ಗಂಟೆಗೆ ಅವರು 3:15 ಸುಮಾರಿಗೆ ಕಾಲು ಗಂಟೆ IT ಅಧಿಕಾರಿಗಳ ಜೊತೆಗಿರ್ತಾರೆ. ಅದಾದ ಬಳಿಕ ಸೀದಾ ತಮ್ಮ ಕ್ಯಾಬಿನ್ ಒಳಗಡೆ ಹೋಗ್ತಾರಂತೆ. ಆಗ ಅವರ ಜೋಸೆಫ್ ಅನ್ನುವಂಥವ್ರಿಗೆ ಹೇಳ್ತಾರಂತೆ, ಅವರೇ ದೂರಿನಲ್ಲಿ ಪ್ರಸ್ತಾಪ ಮಾಡಿರುವಂತ ವಿಚಾರ, ನಿಮ್ಗೆ ಹೆಂಗ್ ಗೊತ್ತಾಯ್ತು, ನೀವು ಒಳಗಡೆ ಇದ್ರಾ ಅಂತ ಒಂದು ಚೆನ್ನಾಗಿ ಪ್ರಶ್ನೆ ಬರ್ಬೋದು. ಅವ್ರು ಹೇಳಿರುವಂತ ವಿಚಾರ, ಇವರು ತಮ್ಮ ಕ್ಯಾಬಿನ್ ಒಳಗಡೆ ಹೋಗ್ತಾರಂತೆ, ನನ್ನ ತಾಯಿಯ ಜೊತೆಗೆ ಮಾತನಾಡಬೇಕು ಅಂತ ಹೇಳಿ ಒಳಗಡೆಯಿಂದ ಇವ್ರು ಲಾಕ್ ಮಾಡ್ಕೊಳ್ತಾರೆ. ತುಂಬಾ ಹೊತ್ತಾದ್ರೂ ಕೂಡ cj Roy ಆಚೆಗೆ ಬರೋದಿಲ್ಲ. ಮೊದಲೇ ಟೆನ್ಷನ್ ಅಲ್ಲಿ ಅವ್ರು ಒಳಗಡೆ ಹೋಗಿರ್ತಾರೆ. ಆ ಕಾರಣಕ್ಕಾಗಿ ಅನುಮಾನ ಬಂದು ಬಿಡುತ್ತೆ. ಹೀಗಾಗಿ ಆ ಡೋರನ್ನ ಗುದ್ದಿ ಒಳಗಡೆ ಹೋಗಿಬಿಡ್ತಾರೆ. ಅಂದ್ರೆ ಡೋರ್ನ ಆರಂಭದಲ್ಲಿ ಬಡಿತಾರೆ, ಆ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬರೋದಿಲ್ಲ. ಸಹಜವಾಗಿ ಆತಂಕ ಇನ್ನಷ್ಟು ಜಾಸ್ತಿ ಆಗ್ಬಿಡುತ್ತೆ. ಆ ಡೋರನ್ನ ಪುಡಿಗಟ್ಟಿ ಅವರ ಕ್ಯಾಬಿನ್ ಒಳಗಡೆ ನುಗ್ಗಿದಾಗ ಚೇರ್ನಲ್ಲಿ ಹೀಗೆ ಕುತ್ಕೊಂಡಿದ್ರು ಸ್ಥಿತಿಯಲ್ಲಿ, ಅಂದ್ರೆ ರಕ್ತದ ಮಡುವಿನಲ್ಲಿ ಹೀಗೆ ಕುತ್ಕೊಂಡಿದ್ದಂತ ಸ್ಥಿತಿಯಲ್ಲಿದ್ರಂತೆ. ಆಮೇಲೆ ಚೆಕ್ ಮಾಡಿದಾಗ ಅವರ ಎದೆಗೆ ಗುಂಡು ಬಿದ್ದಿತ್ತು. ಬಹುತೇಕ ಪ್ರಾಣ ಹೋದಂತ ಸ್ಥಿತಿಯಲ್ಲೇ ಇದ್ರು. ಆದ್ರೂ ತಕ್ಷಣಕ್ಕೆ ಅವರನ್ನು ನಾರಾಯಣ ಆಸ್ಪತ್ರೆಗೆ ದಾಖಲಿಸುವಂತ ಪ್ರಯತ್ನ ಆಯಿತು. ಆದ್ರೆ ಮಾರ್ಗ ಮಧ್ಯದಲ್ಲಿ ಅವರು ಸಾವನ್ನಪ್ಪಿದ್ರು. ಕಾರಣ ಇನ್ನೂ ಕೂಡ ನಿಗೂಢ, ಏನೂ ಗೊತ್ತಿಲ್ಲ. ಏನೇನು ಆಂಗಲ್ಗಳಿದೆ ಅಂದ್ರೆ, ಒಂದು IT ಅಧಿಕಾರಿಗಳ ದಾಳಿಗೆ ಬೆಸತ್ತು ಹೀಗೆ ಮಾಡ್ಕೊಂಡಿರಬಹುದು ಅಂತ ಹೇಳಿ. ಆದ್ರೆ ಅದನ್ನೇ ನಂಬಕ್ಕಾಗ್ತಾ ಇಲ್ಲ. ಯಾಕಂದ್ರೆ 2016ರಲ್ಲಿ IT raid ಆಗಿತ್ತು. ಇಷ್ಟು ದೊಡ್ಡ ಎಂಪೈರ್ ಅನ್ನ ಕಟ್ಟಿದ್ದಾರೆ ಅಂದ್ರೆ ಬೇಕಾದಷ್ಟು ಸವಾಲುಗಳನ್ನ ಫೇಸ್ ಮಾಡಿರ್ತಾರೆ. ಈ IT, ED ಇಂಥದ್ದು ಹೌದು, ತುಂಬಾ ಜನಕ್ಕೆ ಟಾರ್ಚರ್ ಅನ್ಸುತ್ತೆ. ನಮ್ಮಲ್ಲಿ ಒಂದಷ್ಟು ಜನ ಬಿಸ್ನೆಸ್ ಮನ್ ಹೇಳ್ತಿರ್ತಾರೆ, ನಮ್ಮಲ್ಲಿ ಸಾಕಷ್ಟು ಮಂದಿ ದೇಶವನ್ನ ಬಿಟ್ಟು ಹೊರಗಡೆ ಹೋಗ್ತಿದ್ದಾರೆ, ಕಾರಣ ನಮ್ಮಲ್ಲಿ ಉದ್ಯಮಿಗಳಿಗೆ ಟ್ಯಾಕ್ಸ್ ಟೆರರಿಸಂ ಮೂಲಕ ಅವ್ರಿಗೆ ಟಾರ್ಚರ್ ಕೊಡಲಾಗ್ತಾ ಇದೆ, ಅವ್ರಿಗೆ ಹಿಂಸೆ ಕೊಡಲಾಗ್ತಾ ಇದೆ. ಅಂದ್ರೆ ನಮ್ಮಲ್ಲಿ ಟ್ಯಾಕ್ಸ್ ಕಟ್ಟುವಂಥವ್ರೆ, ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಕಟ್ಟುವಂಥವ್ರು ಕೆಲವೇ ಕೆಲವು ಮಂದಿ, ಈ ಕೆಲವೇ ಕೆಲವು ಮಂದಿಗೆ ವಿಪರೀತ ಅಂದ್ರೆ ವಿಪರೀತ ಒತ್ತಡ ಹೇರಲಾಗ್ತಿದೆ, ಟಾರ್ಚರ್ ಕೊಡಲಾಗ್ತಿದೆ ಎನ್ನುವಂಥ ಮಾತುಗಳು ಕೂಡ ಇದೆ. ಹಾಗೆ ಒಂದಷ್ಟು ಮಂದಿ IT ED ಅನ್ನ ತಮಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತಾರೆ, ಇಂಥವರನ್ನ ಟಾರ್ಚರ್ ಅಥವಾ ಇಂಥವ್ರಿಗೆ ಹಿಂಸೆ ಕೊಡುವಂತ ಉದ್ದೇಶ ಇದೆ ಅಂತ ಮಾತುಗಳು ಕೂಡ ಇದೆ. ಅದನ್ನ ನಾವು ಈ ಸಂದರ್ಭ ತೆಗೆದುಹಾಕಕ್ಕಾಗಲ್ಲ. ಒಟ್ಟಾರೆ ಏನೋ ಗೊತ್ತಿಲ್ಲ, ಆ ವಿಚಾರಕ್ಕೆ ಇವ್ರಿಗೆ ಹಿಂಸೆ ಆಗಿತ್ತು, ಆ ವಿಚಾರದಲ್ಲಿ ಏನಾದ್ರು ಒತ್ತಡದಲ್ಲಿದ್ರು, ಈ ಕ್ಷಣಕ್ಕೂ ಅದೆಲ್ಲವೂ ಕೂಡ ನಿಗೂಢ. ಆದ್ರೆ ಅವರ ಸಹೋದರ ಮಾತ್ರ ಹೇಳ್ತಾ ಇರೋದು, ಅವರು IT department ಕಡೆಗೆ ಬೆರಳು ಮಾಡಿ ತೋರಿಸ್ತಾ ಇದ್ದಾರೆ. ಕೇರಳದ IT ಅಧಿಕಾರಿಗಳೇ ಇದಕ್ಕೆ ಕಾರಣ, ಕೃಷ್ಣ ಪ್ರಸಾದ್ ಅಂತ ಅಡಿಷನಲ್ ಕಮಿಷನರ್ ಇದ್ರು, ಅವರೇ ಕಾರಣ ಅಂತ ಅವ್ರು ಹೇಳ್ತಿದ್ದಾರೆ. ಕಾರಣ ಅವರ ಸಹೋದರನ ಜೊತೆಗೆ ಹೇಳ್ಕೊಂಡಿದ್ರಂತೆ, ಯಾಕೋ ಸ್ವಲ್ಪ IT ವಿಚಾರದಲ್ಲಿ ಪ್ರೆಷರ್ನಲ್ಲಿ ಇದ್ದೇನೆ ಅಂತ ಹೇಳಿ. ಜೊತೆಗೆ 2-3 ದಿನಗಳಿಂದ ಮಾತೆತ್ತಿದ್ರೆ IT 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 ಅಂತಿದ್ರಂತೆ. ಹೀಗಾಗಿ ಏನಾದ್ರೂ ಪ್ರೆಷರ್ಗೆ ಒಳಗಾಗಿರ್ಬೋದು. ಇನ್ನು ಮಾಧ್ಯಮಗಳಲ್ಲಿ ಸುದ್ದಿ ಬರ್ತಾ ಇರೋದು ಎಷ್ಟು ಸತ್ಯವೋ ಸುಳ್ಳೋ ಗೊತ್ತಿಲ್ಲ, ನನಗಂತೂ ಅದಕ್ಕೆ ಸಂಬಂಧಪಟ್ಟ ಯಾವುದೇ ಅಧಿಕೃತ ಮಾಹಿತಿ ಸಿಗ್ಲಿಲ್ಲ. ಮಾಧ್ಯಮಗಳಲ್ಲಿ ಬರ್ತಾ ಇರೋದೇನಪ್ಪಾ ಅಂದ್ರೆ, ಯಾವುದೋ ಒಂದು ಡೈರಿ ಪತ್ತೆಯಾಗಿದೆಯಂತೆ, ಆ ಡೈರಿಯಲ್ಲಿ ಒಂದಷ್ಟು ರಾಜಕಾರಣಿಗಳ ಹೆಸರು ಕೂಡ ಇದೆಯಂತೆ, ಹಾಗೆ ಕೆಲ ನಟ ನಟಿಯರ ಹೆಸರು ಕೂಡ ಇದೆಯಂತೆ, ಅವ್ರ ಜೊತೆಗಿನ ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೋ ಸಮಸ್ಯೆ ಇತ್ತು ಅಂತೇಳಿ. ಹಾಗೆ ಅದೇ ಮಾಧ್ಯಮಗಳಲ್ಲಿ ಇನ್ನೊಂದು ಸುದ್ದಿಯೂ ಕೂಡ ಬರ್ತಾ ಇದೆ, ಯಾವುದೋ ಒಂದು ಕೋಣೆ ಇತ್ತು, ಆ ಕೋಣೆಯನ್ನು ಓಪನ್ ಮಾಡೋದಕ್ಕೆ ಇವ್ರು ಒಪ್ಪಲಿಲ್ಲ, IT ಅಧಿಕಾರಿಗಳು ಫೋರ್ಸ್ ಮಾಡಿದ್ರು, ಆ ಕಾರಣಕ್ಕಾಗಿ ಹೀಗೆ ಮಾಡ್ಕೊಂಡ್ರು ಅಂತ. ಅದು ಎಷ್ಟು ಸತ್ಯನೋ ಸುಳ್ಳೋ ಅದು ಕೂಡ ಗೊತ್ತಿಲ್ಲ. ಇನ್ನೊಂದು ವಿಚಾರ ಅಂದ್ರೆ, ಕೇರಳದಲ್ಲಿ ಚುನಾವಣೆ ಹತ್ರದಲ್ಲಿದೆ, ಯಾವುದೋ ರಾಜಕಾರಣಿಗೆ ಇವರು ಏನೋ ಫಂಡಿಂಗ್ ಮಾಡ್ತಾ ಇದ್ರಂತೆ. ಹೀಗಾಗಿ ಆ ರಾಜಕಾರಣಿಯನ್ನ ಟಾರ್ಗೆಟ್ ಮಾಡುವಂತ ಉದ್ದೇಶದಿಂದ IT ಅಧಿಕಾರಿಗಳು ಇವರನ್ನ ದಾಳವಾಗಿ ಬಳಸ್ಕೊಂಡಿದ್ದಾರೆ ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಈ ಕಾರಣಕ್ಕಾಗಿರ್ಬೋದಾ ಏನೂ ಕೂಡ ಗೊತ್ತಿಲ್ಲ. ಅಷ್ಟೊಂದು ವೀಕ್ ಮೈಂಡ್ ಹಾಗಾದ್ರೆ cj Roy ಅವ್ರ ಕಂಪನಿ ಹೆಸರೇ ಕಾನ್ಫಿಡೆಂಟ್, ಅಷ್ಟು ದೊಡ್ಡ ಎಂಪೈರ್ ಕಟ್ಟಿದಂತ ಮನುಷ್ಯ. ನನಗನ್ನಿಸ್ತಾ ಇರೋದಂದ್ರೆ ಇದನ್ನೆಲ್ಲ ಮಿಗಿಲಾಗಿ ಏನೋ ಒಂದು ವಿಚಾರ ಇರಬಹುದು ಅಂತ ಹೇಳಿ.
ಯಾವುದೋ ಒಂದು ರಹಸ್ಯ ಇರಬಹುದು. ಆ ರಹಸ್ಯ IT ಅಧಿಕಾರಿಗಳಿಗೆ ಗೊತ್ತಾಗಿರಬಹುದು. ಆ ಕಾರಣಕ್ಕಾಗಿ ಹೀಗೆ ಮಾಡ್ಕೊಂಡಿರುವಂತ ಸಾಧ್ಯತೆ ಇದೆ. ಏನೋ ಭಾರಿ ದೊಡ್ಡ ರಹಸ್ಯ ಇದ್ದಂಗಿದೆ. ಯಾಕಂದ್ರೆ ಸಣ್ಣ ಪುಟ್ಟ ವಿಚಾರಗಳಿಗೆ IT ರೇಡ್ಗೆ ಹೆದರಿ ಹೀಗೆ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. 8,400 ಕೋಟಿ ಒಡೆಯ, ಇದೇನು ಮತ್ತೇನು ಅವರಿಗೇನು ಇದೇನು ಹೊಸ ವಿಚಾರ ಅಲ್ಲ. ಅವ್ರೇನು ಕಂಪ್ನಿ ಅಕ್ರಮ ಆಗಿದೆ ಮತ್ತೊಂದು ಮಗದೊಂದು ಅದೇನು ಹೊಸ ವಿಚಾರ ಅಲ್ಲ. ಯಾಕಂದ್ರೆ ಡಿಕೆ ರವಿ ಅವರ ವಿಚಾರದಲ್ಲಿ ದೊಡ್ಡ ಸಂಘರ್ಷ ಆಗಿತ್ತು, ಕೋರ್ಟಲ್ಲೆಲ್ಲ ಫೈಟ್ ಮಾಡಾಗ ಗೆದ್ಕೊಂಡು ಬಂದಿದ್ರು. ಹೀಗಾಗಿ ಇದನ್ನು ಮೀರಿದೆ ಅನ್ನೋ ಒಂದು ರಹಸ್ಯ ಇರಲೇಬೇಕು ಅಂತ ನನಗನ್ನಿಸ್ತಾ ಇದೆ. ನೋಡೋಣ, ಅದು ರಿವೀಲ್ ಆಗಬಹುದು. ಇನ್ನೊಂದು 2-3 ದಿನಗಳಲ್ಲಿ ಇದು ಬೇರೆ ಬೇರೆ ರೂಪವನ್ನು ಪಡಿಬಹುದು. ಈಗ ಅವರ ಬದುಕಿನ ವಿಚಾರಕ್ಕೆ ಬರೋಣ. ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ ಬದುಕಿನ ಸಂಗತಿ ಇದೆ. ಹೈಲೈಟ್ಸ್ ಏನಪ್ಪಾ ಅಂದ್ರೆ, ಅವರು 8,400 ಕೋಟಿಯ ಒಡೆಯ, 1000 ಎಕರೆ ಭೂಮಿಯ ಒಡೆಯ, 43 ಮಿಲಿಯನ್ ಸ್ಕ್ವೇರ್ ಫೀಟ್ ಜಾಗವನ್ನ ಡೆವಲಪ್ ಮಾಡಿದಂಥವ್ರು, ಬರೋಬ್ಬರಿ 165 ಪ್ರಾಜೆಕ್ಟ್ ಮಾಡಿದಂಥವ್ರು, ದುಬೈ, ಕೇರಳ, ಕರ್ನಾಟಕದಲ್ಲಿ ಬಿಸ್ನೆಸ್ ಅನ್ನ ಹೊಂದಂಥವ್ರು, ಅಮೆರಿಕಾಗೂ ಕೂಡ ಎಕ್ಸ್ಪ್ಯಾಂಡ್ ಅನ್ನ ಮಾಡ್ತಾ ಇದ್ರಂತೆ. ಜೊತೆಗೆ ತುಂಬಾನೇ ವಿಲಾಸಿ ಬದುಕು, ಎಂಟರ್ಟೈನ್ಮೆಂಟ್ ಬದುಕಿನಲ್ಲೂ ಕೂಡ ಗುರುತಿಸ್ಕೊಂಡಿದ್ರು. ಸಿನಿಮಾಗಳಿಗೆ 11 ಸಿನಿಮಾಗಳಿಗೆ ದುಡ್ಡನ್ನ ಹಾಕಿದ್ದಾರೆ. ಮೋಹನ್ ಲಾಲ್ ಅವರ ಸಿನಿಮಾಗಳಿಗೆಲ್ಲ ಹೂಡಿಕೆಯನ್ನ ಮಾಡಿದ್ದಾರೆ. ಕನ್ನಡದಲ್ಲಿ ವಸಿಷ್ಠ ಸಿಂಹ ಅವರ ಲವ್ಲಿ ಸಿನಿಮಾಗೆ ಅವರು ಹೂಡಿಕೆಯನ್ನ ಮಾಡಿದ್ರು. ಹಾಗೆ ರಿಯಾಲಿಟಿ ಶೋಗಳಿಗೆ ಸ್ಪಾನ್ಸರ್ ಮಾಡ್ತಾ ಇದ್ರು. ಬಿಗ್ ಬಾಸ್ ನಂತಹ ಕಾರ್ಯಕ್ರಮಗಳಿಗೆ ಹನುಮಂತಗೆ 50 ಲಕ್ಷನೋ ಏನೋ ಕೊಟ್ಟಿದ್ದಂತ ವಿಚಾರ ನೆನಪಿಗೆ ಬರ್ತಾ ಇದೆ. ಈ ರೀತಿಯಾಗಿ ಅದರಲ್ಲಿದ್ರು, ಎಜುಕೇಶನ್ ಇಂಡಸ್ಟ್ರಿಯಲ್ಲಿ ಇದ್ರು. ಅದೇ ರೀತಿಯಾಗಿ ಈ ಹಾಸ್ಪಿಟಲ್ ಅದಕ್ಕೆ ಸಂಬಂಧಪಟ್ಟಾಗ ಅದರಲ್ಲೂ ಕೂಡ ತಮ್ಮಂತಾವು ತೋಡಿಸ್ಕೊಂಡಿದ್ರು. ಹೇಗೆ ಯಾವ್ಯಾವ ಕ್ಷೇತ್ರಗಳಿಗೆ ಕೈ ಚಾಚೋದಕ್ಕೆ ಸಾಧ್ಯವೋ ಎಲ್ಲದರಲ್ಲೂ ಕೂಡ ಕೈ ಚಾಚಿದ್ರು. ಇತ್ತೀಚೆಗೆ ಅವರ 1994ರಲ್ಲಿ ಕೊಂಡ್ಕೊಂಡಿದ್ದಂತ ಮಾರುತಿ 800 ಕಾರ್ ಯಾರ ಬಳಿಯೋ ಇತ್ತಂತೆ, ಅದನ್ನು ಹುಡುಕಿಸಿ ಅವ್ರಿಗೆ 10 ಲಕ್ಷ ರೂಪಾಯಿ ಕೊಟ್ಟು ಆ ಕಾರನ್ನು ತಗೊಂಡು ಬಂದಿದ್ರು. ಅಂದ್ರೆ ಅಷ್ಟರ ಮಟ್ಟಿಗೆ ಅದ್ರ ಬಗ್ಗೆನೂ ಕೂಡ ಒಂದು ರೀತಿಯಲ್ಲಿ ಆಸಕ್ತಿಯನ್ನು ಇಟ್ಕೊಂಡಿದ್ದಂತ ಮನುಷ್ಯ, ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಆಕ್ಟಿವ್ ಆಗಿದ್ದಂತ ವ್ಯಕ್ತಿತ್ವ. ಹಾಗೆ ಜನರಿಗೂ ಕೂಡ ಸ್ಪಂದಿಸ್ತಾ ಇದ್ರು. ಕಷ್ಟ ಅಂತ ಯಾರು ಹೇಳ್ಕೊಂಡ್ರೆ ಸಹಾಯ ಮಾಡ್ತಾ ಇದ್ರಂತೆ. ಕೇರಳ ಫ್ಲಡ್ ಸಂದರ್ಭದಲ್ಲಿ ಹಣವನ್ನು ಕೊಟ್ಟಿದ್ರು, ಒಂದು ಚೆನ್ನಾಗಿ ಸರ್ಜರಿ ಮಾಡಿಸಿದ್ರು. ಇತ್ತೀಚೆಗೆ 2 ಕೋಟಿನ 3 ಕೋಟಿನ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋದಕ್ಕೆ ರೆಡಿಯಾಗಿದ್ರು. ಈ ರೀತಿಯಲ್ಲಿ ಅಂಥ ವಿಚಾರದಲ್ಲೂ ಕೂಡ ಆಕ್ಟಿವ್ ಆಗಿದ್ದಂಥ ಮನುಷ್ಯ cj Roy. ಅದಕ್ಕೂ ಮಿಗಿಲಾಗಿ ತುಂಬಾನೇ ಐಷಾರಾಮಿ ಬದುಕು. 12 ರೋಲ್ಸ್ ರಾಯ್ಸ್ ಕಾರು, ಬುಗಾಟಿಯಿಂದ ಹಿಡಿದು ಯಾವ್ಯಾವ ಲಕ್ಸುರಿ ಕಾರ್ ಇದೆ ಅವೆಲ್ಲವೂ ಕೂಡ ಇವ್ರ ಮನೆಯಲ್ಲೇ ಇತ್ತು. ನಿಂಗೆ ಆರಾಮಾಗಿ ಬದುಕನ್ನ ಸಾಗಿಸ್ತಾ ಇದ್ದಂಥವ್ರು, ಫ್ಯಾಮಿಲಿಗೂ ಕೂಡ ವಿಪರೀತವಾಗಿ ಟೈಮನ್ನ ಕೊಡ್ತಾ ಇದ್ದಂಥವ್ರು ಇದೇ cj Roy. ಬದುಕು ಹೇಗೆ ಶುರುವಾಯಿತು ಅಂತ ಗಮನಿಸೋದಾದ್ರೆ, ಇವರು ಮೂಲತಃ ಕೇರಳದ ಕೊಚ್ಚಿಯವರು, ಹುಟ್ಟಿದ್ದಲ್ಲೇ. ಅದಾದ ಬಳಿಕ ಇವರ ಕುಟುಂಬ ಬೆಂಗಳೂರಿಗೆ ಬರುತ್ತೆ. ಇವರು ಬೆಳೆದಿದ್ದು, ಓದಿದ್ದು ಎಲ್ಲವೂ ಕೂಡ ಆರಂಭಿಕ ದಿನಗಳಲ್ಲಿ ಬೆಂಗಳೂರಿನಲ್ಲೇ. ಆಮೇಲೆ ಅದಾದ ನಂತರ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮುಗಿಸ್ತಾರೆ. ತುಮಕೂರು ಭಾಗದಲ್ಲೂ ಕೂಡ ಇವರ ಎಜುಕೇಶನ್ ಆಗುತ್ತೆ. ಅದಾದ ನಂತರ ಇವರು ಸಾಕಷ್ಟು ಕಂಪನಿಗಳಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾರೆ. BPL, HPL ಕೆಲಸ ಮಾಡಿದ್ದಾರೆ, BPL, ಅದಾದ ಬಳಿಕ TVS, ಹೀಗೆ ಬೇರೆ ಬೇರೆ ಕಂಪನಿಗಳಲ್ಲಿ ಬೇರೆ ಬೇರೆ ಪೊಸಿಷನ್ ಅಲ್ಲಿ ಇವರು ಕೆಲಸವನ್ನ ಮಾಡಿದ್ದಾರೆ. ಅದಾದ ನಂತರ ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಆಗಬೇಕು ಅಂತ ಹೇಳಿ ಇವರಿಗೆ ಆಲೋಚನೆ ಬರುತ್ತೆ. ಇವರ ತಾಯಿ ಏನು ಮಾಡ್ತಾ ಇದ್ರು ಅಂದ್ರೆ 30-40 ಸೈಟಲ್ಲಿ ಮನೆ ಮಾಡಿ ಮಾರಾಟವನ್ನ ಮಾಡ್ತಾ ಇದ್ರಂತೆ. ತಾಯಿಯಿಂದ ಇವರು ಮೊದಲು ಪ್ರೇರೇಪಿತರಾಗ್ತಾರೆ, ನಾನು ಹಾಗೆ ಮಾಡಬಹುದು ಎನ್ನುವಂತ ರೀತಿಯಲ್ಲಿ. ಹಾಗೆ ಇವರಿಗೆ ಪ್ಲಸ್ ಆದಂತ ವಿಚಾರ, ಅಥವಾ ಆ ಸಂದರ್ಭದಲ್ಲಿ ತುಂಬಾ ಜನ ಪ್ಲಸ್ ಆದಂತ ವಿಚಾರ ಅಂದ್ರೆ, ಒಂದು ಕಡೆಯಿಂದ ಬೆಂಗಳೂರಿಗೆ IT BT ಬರ್ತಾ ಇತ್ತು, ರಿಯಲ್ ಎಸ್ಟೇಟ್ ಭೂಮಿ ಬರ್ತಾ ಇತ್ತು, ಭೂಮಿಗೆ ನಿಧಾನಕ್ಕೆ ಚಿನ್ನದ ಬೆಲೆ ಬರ್ತಾ ಇತ್ತು, ಬೆಂಗಳೂರಿನ ಚಿತ್ರಣವೇ ಬದಲಾಗ್ತಿದ್ದಂತ ಆ ಸಮಯ ಅದು. ಆ ಸಂದರ್ಭದಲ್ಲಿ ಇವರು ಮೊದಲಿಗೆ ಮಾಡಿದಂತ ಕೆಲಸ ಏನಪ್ಪಾ ಅಂದ್ರೆ, cj Roy ಎಲ್ಲರೂ ಏನ್ ಮಾಡ್ತಿರ್ತಾರೆ ಅಂದ್ರೆ ಬೆಂಗಳೂರಿನ ಮಧ್ಯಭಾಗದಲ್ಲಿ ಹೂಡಿಕೆಯನ್ನ ಮಾಡ್ತಿರ್ತಾರೆ. ಬೆಂಗಳೂರಿನ ಹೊರವಲಯ ತೀರಾ ನಿರ್ಲಕ್ಷ್ಯಕ್ಕೊಳಗಾಗಿತ್ತು. ಅಲ್ಲಿ ಜಮೀನಿಗೆ ಹೇಳ್ಕೊಳ್ಳುವಂತ ಬೆಲೆ ಇರಲಿಲ್ಲ, ಅಥವಾ ಅದ್ರ ಕಡೆಗೆ ಯಾರು ಕೂಡ ಗಮನ ಕೊಡ್ತಾ ಇರಲಿಲ್ಲ. cj Roy ಏನ್ ಮಾಡ್ತಾರೆ ಅಂದ್ರೆ, ಆಗ ವೈಟ್ ಫೀಲ್ಡ್ ಇವೆಲ್ಲವೂ ಕೂಡ ನಿಧಾನಕ್ಕೆ IT ವಿಚಾರದಲ್ಲಿ ಬೂಮ್ ಬರ್ತಾ ಇತ್ತು. ಇವರು ಸರ್ಜಾಪುರವನ್ನ ಆಯ್ಕೆ ಮಾಡ್ಕೊಳ್ತಾರೆ. ಸರ್ಜಾಪುರದಲ್ಲಿ ಆಗ ಭೂಮಿಗೆ ಏನು ಅಂದ್ರೆ ಏನು ಬೆಲೆ ಇರೋದಿಲ್ಲ. ಆ ಸಂದರ್ಭದಲ್ಲಿ ಬೇರೆಯವರು ಎಷ್ಟು ದುಡ್ಡು ಕೊಡ್ತಾ ಇದ್ರು ಅದಕ್ಕಿಂತ ಸ್ವಲ್ಪ ಜಾಸ್ತಿ ದುಡ್ಡು ಕೊಟ್ಟು ಇವರು ಜಮೀನನ್ನ ಖರೀದಿ ಮಾಡೋಕೆ ಶುರು ಮಾಡ್ಕೊಳ್ತಾರೆ. ಆ ಜಮೀನಲ್ಲಿ 30-40 ಸೈಟ್ ಆಗಿ ಅದನ್ನ ಪರಿವರ್ತಿಸಿ ಅಲ್ಲಿ ಮನೆಯನ್ನ ನಿರ್ಮಾಣ ಮಾಡಿ ಅಥವಾ ಫ್ಲಾಟ್ಗಳನ್ನ ನಿರ್ಮಾಣ ಮಾಡಿ ಅಲ್ಲಿ ಸೇಲ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ನಿಧಾನಕ್ಕೆ ಅದರಲ್ಲಿ ಇವರಿಗೆ ಲಾಭ ಸಿಗೋದಕ್ಕೆ ಶುರುವಾಗುತ್ತೆ. ಅಂತಿಮವಾಗಿ 2005-6ರ ಸಂದರ್ಭದಲ್ಲಿ ಇವರ ಪತ್ನಿ ಹಾಗೆ ಇನ್ನೊಂದು 5 ಜನ ಪಾರ್ಟ್ನರ್ಸ್ಗಳ ಜೊತೆ ಸೇರ್ಕೊಂಡು confident group ಅನ್ನ ಶುರು ಮಾಡ್ತಾರೆ. ಅಲ್ಲಿಂದ ಇವರು ಹಿಂತಿರುಗಿ ನೋಡಿದ್ದೇ ಇಲ್ಲ. ಪ್ರಮುಖವಾಗಿ ಇವರು ವಿಪರೀತ ಡೆವಲಪ್ ಮಾಡಿದ್ದು ಸರ್ಜಾಪುರವನ್ನ. ಸರ್ಜಾಪುರದ ಚಿತ್ರಣವನ್ನ ಬದಲಿಸಿದ್ ಯಾರು ಅಂದ್ರೆ ಅದು ಇವರೇ ಅಂತ ನಾವು ಹೇಳಬೇಕು. ಅಷ್ಟರ ಮಟ್ಟಿಗೆ ಸರ್ಜಾಪುರದ ದಿಕ್ಕನ್ನೇ ಇವರು ಬದಲಿಸಿ ಬಿಟ್ರು. ಜೊತೆಗೆ ಬೆಂಗಳೂರಿನ ಹೊರವಲಯವನ್ನೇ ಇವರು ಟಾರ್ಗೆಟ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹೊರವಲಯದಲ್ಲೇ ಇವರ ಬಿಸ್ನೆಸ್ ಎಂಪೈರ್ ಅನ್ನ ಕಟ್ತಾ ಕಟ್ತಾ ಹೋಗ್ತಾರೆ. ನೋಡ್ತಾ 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 165 ಪ್ರಾಜೆಕ್ಟ್, 43 ಮಿಲಿಯನ್ ಸ್ಕ್ವೇರ್ ಫೀಟ್ ಅನ್ನ ಜಾಗವನ್ನ ಇವರು ಡೆವಲಪ್ ಮಾಡಿ ಬಿಡ್ತಾರೆ. ಬೇಕಾದಷ್ಟು ವಿಲ್ಲಾಗಳು, ಬೇಕಾದಷ್ಟು ಫ್ಲಾಟ್ಗಳು, ಬೇಕಾದಷ್ಟು ಮನೆ, ಬೇಕಾದಷ್ಟು ಸೈಟ್, ಹೀಗೆ ಎಲ್ಲವನ್ನು ಮಾಡಿ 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 ಸೇಲ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ನೋಡ್ತಾ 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 ಇದ್ದ ಹಾಗೆ ಆ IT real estate ಕ್ಷೇತ್ರದಲ್ಲಿ ದಿಗ್ಗಜನಾಗಿ ಬೆಳೆದು ನಿಂತು ಬಿಡ್ತಾರೆ. ಯಾವುದೋ ಒಂದು ಇಸುವಿಯಲ್ಲಿ ಈ ಫೋರ್ಬ್ಸ್ ಪಟ್ಟಿ ಅಂತ ಹೇಳ್ತೀವಿ ನೋಡಿ, ಟಾಪ್ ಶ್ರೀಮಂತರು ಅಂತ ಹೇಳಿ, ಅದರಲ್ಲಿ 14ನೇ 15ನೇ ಸ್ಥಾನ ಬಂದಿದ್ರು. ಅಷ್ಟರ ಮಟ್ಟಿಗೆ ಇವರು ಬಿಸ್ನೆಸ್ ಎಂಪೈರ್ ಅನ್ನ ಕಟ್ತಂತವ್ರು, ಅಷ್ಟು ಮಟ್ಟಿಗೆ ಶ್ರೀಮಂತಿಕೆಯನ್ನ ನೋಡಿದಂತ ಮನುಷ್ಯ cj Roy. ಅದಾದ ನಂತರ ಬಹುತೇಕ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಗುರುತಿಸ್ಕೊಂಡಿದ್ರು. ಆದ್ರೆ ಇತ್ತೀಚೆಗೆ ಬೆಂಗಳೂರಿನಲ್ಲಿ ಹೇಳಿಕೊಳ್ಳುವಷ್ಟರ ಮಟ್ಟಿಗೆ ಅವ್ರಿಗೆ ಪ್ರಾಫಿಟ್ ಇರಲಿಲ್ಲ, ಅಥವಾ ಬೆಂಗಳೂರಿನಲ್ಲಿ ಹೇಳಿಕೊಳ್ಳುವಷ್ಟರ ಮಟ್ಟಿಗೆ ಅವ್ರ ಬಿಸ್ನೆಸ್ ಬೂಮ್ನಲ್ಲಿ ಇರಲಿಲ್ಲ ಎನ್ನುವಂತ ಮಾತುಗಳು ಕೂಡ ಇದೆ. ಆದ್ರೆ ಹಣಕ್ಕಂತೂ ಈಗಲೂ ಕಡಿಮೆ ಇರಲಿಲ್ಲ. ಐಷಾರಾಮಿ ಬದುಕನ್ನು ಸಾಗಿಸುವಂತ ಸ್ಥಿತಿಯಲ್ಲಿದ್ರು. ಅವರ ಹೆಂಡತಿ ಹಾಗೆ ಇಬ್ರು ಮಕ್ಕಳು ಕೂಡ ಇದ್ರು. ಅದ್ಭುತವಾದಂತ ಬದುಕನ್ನು ಸಾಗಿಸ್ತಾ ಇದ್ರು. ಇಂಥ cj Roy ಈಗ ದುರಂತ ಅಂತ್ಯವನ್ನ ಕಂಡಿದ್ದಾರೆ ಅಂದ್ರೆ ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ನಡುವೆ ನಾನು ಅವರ ಒಂದು ಕಾಂಟ್ರವರ್ಸಿಯನ್ನು ಕೂಡ ಪ್ರಸ್ತಾಪ ಮಾಡಬೇಕು. ಅದು ಡಿಕೆ ರವಿಯವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಏನಾಗಿತ್ತು ಅಂದ್ರೆ, ಆಗ ಇವರು ಕೋಲಾರ ಭಾಗದಲ್ಲಿ ಒಂದು ಗಾಲ್ಫ್ ಕೋರ್ಸ್ ಏನೋ ಮಾಡೋದಕ್ಕೆ ಹೋಗಿರ್ತಾರೆ. 150 ಎಕರೆ ಜಮೀನನ್ನ ಖರೀದಿ ಮಾಡಿರ್ತಾರೆ. ಆಗ ಸಾಕಷ್ಟು ಪಾರ್ಟ್ನರ್ಸ್ಗಳು ಕೂಡ ಇರ್ತಾರೆ. ಆ ಭಾಗದ ರಾಜಕಾರಣಿಗಳು ಕೂಡ ಇವ್ರ ಜೊತೆಗೆ ಪಾರ್ಟ್ನರ್ಸ್ಗಳು ಇರ್ತಾರೆ. ಆ ಸಂದರ್ಭದಲ್ಲಿ ಇವ್ರ ಮೇಲೆ ಬಂದಂತ ಆರೋಪ ಏನಪ್ಪಾ ಅಂದ್ರೆ, 48 ಎಕರೆ ಸರ್ಕಾರಿ ಜಮೀನನ್ನ ಇವರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಎನ್ನುವಂತ ಆರೋಪ ಕೇಳಿಬರುತ್ತೆ. ಡಿಕೆ ರವಿ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರೀತಿಯಲ್ಲಿ ಇವರ ವಿರುದ್ಧ ಫೈಟ್ ಆರಂಭ ಮಾಡಿಬಿಡ್ತಾರೆ. ಆ ಜಾಗವನ್ನ ಒತ್ತುವರಿ ತೆರವು ಮಾಡುವಂತ ಪ್ರಯತ್ನವನ್ನು ಕೂಡ ಪಡ್ತಾರೆ. ಆಗ ಡಿಕೆ ರವಿ ಅವರು ಹೇಳಿದಂತ ಮಾತು ಅಂದ್ರೆ, ಜನರಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ನಾನು ಜನರ ಪರವಾಗಿ ನಿಂತ್ಕೊಳ್ತೀನಿ. ಇವರು ಈ ರೀತಿಯಾಗಿ ಜಾಗದ ದಾಖಲೆಗಳನ್ನೇ ತಿದ್ದುಪಡಿ ಮಾಡಿಬಿಟ್ಟಿದ್ದಾರೆ, ಅದೆಲ್ಲ ತಮ್ಮ ಮನಸ್ಸಿಗೆ ಬೇಕಾದಾಗೆ ಡಾಕ್ಯುಮೆಂಟ್ಗಳನ್ನು ಫೋರ್ಜರಿ ಮಾಡಿ ಒತ್ತುವರಿ ಮಾಡ್ಕೊಂಡಿದ್ದಾರೆ ಎನ್ನುವ ರೀತಿಯಲ್ಲಿ ಅವರು ಆರೋಪವನ್ನು ಮಾಡಿದ್ರು. ಆದ್ರೆ ಆಗ ಕೋಲಾರ ಭಾಗದ ಶಾಸಕರು, ಆ ರಾಜಕಾರಣಿಗಳೆಲ್ಲರೂ ಕೂಡ ಕಾನ್ಫಿಡೆಂಟ್ ಗ್ರೂಪ್ನ ಪರವಾಗಿ ನಿಂತ್ಕೊಂಡಿದ್ರು, ಅಥವಾ cj Roy ಅವರ ಪರವಾಗಿ ನಿಂತ್ಕೊಂಡಿದ್ರು. ಹೀಗಾಗಿ DK Ravi versus confident group, DK Ravi versus ಸ್ಥಳೀಯ ರಾಜಕಾರಣಿಗಳು ಎನ್ನುವ ಹಂತಕ್ಕೆ ಹೋಗಿತ್ತು. ಡಿಕೆ ರವಿ ಅವರು ಅದಕ್ಕೆ ಸಂಬಂಧಪಟ್ಟ ದೊಡ್ಡ ಮಟ್ಟಿಗೆ ಫೈಟ್ ಅನ್ನ ಮಾಡ್ತಾರೆ. ಆಗ ಮಾಧ್ಯಮಗಳಲ್ಲೂ ಕೂಡ ಸಿಕ್ಕಾಪಟ್ಟೆ ಸುದ್ದಿ ಎಲ್ಲವೂ ಕೂಡ ಆಗಿತ್ತು. ಅಂತಿಮವಾಗಿ ಇದೇ ಕಾನ್ಫಿಡೆಂಟ್ ಗ್ರೂಪ್ನವರು ಕೋರ್ಟ್ಗೂ ಕೂಡ ಹೋಗ್ತಾರೆ. ಆದ್ರೆ ಕೋರ್ಟ್ನಲ್ಲಿ ಅವರು ಗೆಲುವನ್ನು ಸಾಧಿಸ್ತಾರೆ.
ಆದ್ರೆ ಅದಾದ ಬಳಿಕ ಹೈಕೋರ್ಟ್ ಹೋಗುವಂತ ಅವಕಾಶ ಇತ್ತು. ಆಗ ರಾಜ್ಯ ಸರ್ಕಾರ ಡಿಕೆ ರವಿ ಅವರ ಬೆಂಬಲಕ್ಕೆ ನಿಂತ್ಕೊಳ್ಬೇಕಿತ್ತು. ಆದ್ರೆ ರಾಜ್ಯ ಸರ್ಕಾರ ಆಗ ಡಿಕೆ ರವಿ ಅವರಿಗೆ ಸಾಥ್ ಕೊಡ್ಲಿಲ್ಲ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಹೀಗಾಗಿ ಡಿಕೆ ರವಿ ಅವರಿಗೆ ಅದು ಒತ್ತುವರಿ ಅಂತ ಪ್ರೂವ್ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಸರ್ಕಾರಿ ಜಮೀನನ್ನ ಕಬಳಿಸಿದ್ರು, ದಾಖಲೆಯನ್ನ ತಿದ್ದುಪಡಿ ಮಾಡಿದ್ರು ಅಂತ ಪ್ರೂವ್ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ಡಿಕೆ ರವಿ ಅವರು ಕೋರ್ಟ್ ತೀರ್ಪು ಕೊಟ್ಟ ಬಳಿಕವೂ ಅವ್ರು ಹೇಳ್ತಾ ಇದ್ದಿದ್ದು, ಇಲ್ಲ ಇಲ್ಲಿ ಒತ್ತುವರಿ ಆಗಿದೆ 48 ಎಕರೆ, ಅದಕ್ಕೆ ಸಂಬಂಧಪಟ್ಟಾಗಿ ನನ್ನ ಹತ್ರ ಎಲ್ಲಾ ದಾಖಲೆಗಳು ಕೂಡ ಇದೆ ಅಂತ ಹೇಳಿ. ಅದಾದ ಬಳಿಕ ಡಿಕೆ ರವಿ ಅವರ ಮಾವ, ಕುಸುಮ ಅವರ ತಂದೆ, ಅವರು ಆರೋಪ ಮಾಡಿದ್ದು ಆ ಭಾಗದ ಶಾಸಕರು ಡಿಕೆ ರವಿ ಅವರಿಗೆ ಒತ್ತಡ ಹಾಕ್ತಿದ್ದಾರೆ, ಬೆದರಿಕೆ ಹಾಕ್ತಿದ್ದಾರೆ ಎನ್ನುವ ರೀತಿಯಲ್ಲೂ ಕೂಡ ಆರೋಪವನ್ನು ಮಾಡಿದ್ರು. ಅಂತಿಮವಾಗಿ ನಾನು ನೆನಪಿರುವ ಹಾಗೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಡಿಕೆ ರವಿ ಅವರು ಕೋಲಾರದಿಂದ ಸೀದಾ ಬೆಂಗಳೂರಿಗೆ ಟ್ರಾನ್ಸ್ಫರ್ ಆಗಿಬಿಡ್ತಾರೆ. ಇದೊಂದು ಕಾಂಟ್ರವರ್ಸಿ cj Roy ಅಂತಿದ್ದಾಗೆ ನಮಗೆ ನೆನಪಾಗುತ್ತೆ.
ಸಾರ್ವಜನಿಕ ಸ್ವತ್ತು ವಿಚಾರವಾಗಿ ನಾನು ಜೈಲ್ಗೆ ಹೋದ್ರೂ ಪರವಾಗಿಲ್ಲ ರೀ, I will fight. Case book ಮಾಡ್ತೀನಿ, ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಎಲ್ಲರ ಮೇಲೆ. ನಾನು ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ಸಾರ್ವಜನಿಕ ಸ್ವತ್ತು ಉಪಯೋಗಿಸ್ಕೊಳ್ಳೋಕ್ಕೋಸ್ಕರ ಸರ್ಕಾರಕ್ಕೆ. ನೋಡೋಣ who will win ಅಂತ.